ನಮಸ್ತೆ ಎಸ್ ಸರ್ಕಾರ ನ್ಯೂಸ್ ವಾಹಿನಿಗೆ ಸ್ವಾಗತ ಜಾತಿ ಗಣತಿ ಮಾಡಲಿಕ್ಕೆ ನಮ್ಮ ಮನೆಗೆ ಯಾರೂ ಬಂದಿಲ್ಲ ನಾಳೆ ಅವರು ಅನುಷ್ಠಾನ ಮಾಡಲಿ ಸರ್ಕಾರ ಇದರಲ್ಲಿ ದೊಡ್ಡ ಷಡ್ಯಂತ್ರ ಮಾಡಿದೆ ಯಾವುದೇ ಸಮುದಾಯದ ಜನ ಜಾತಿ ಗಣತಿಯನ್ನ ಒಪ್ಪಲ್ಲ ಜಾತಿ ಗಣತಿ ಮೈ ಮೇಲೆ ಬಂದಿದೆ ಈಗ ರಾಜ್ಯದಾದ್ಯಂತ ಇಡಿ ವಿರುದ್ಧ ಹೋರಾಟ ಮಾಡುವ ಹಾದಿ ತಪ್ಪಿಸಲು ಹೊರಟಿದ್ದಾರೆ ಪ್ರತಿ ಬಾರಿಯೂ ಜನರ ಮೈಂಡ್ ಡೈವರ್ಟ್ ಮಾಡಲು ಸರ್ಕಾರ ಮುಂದಾಗ್ತಾ ಇದೆ ಎಂದು ಹುಬ್ಬಳ್ಳಿಯಲ್ಲಿ ಶಾಸಕ ಮಹೇಶ್ ಟೆಂಗಿನಕಾಯ್ ಹೇಳಿದರು ಹೀಗಾಗಿ ಜಾತಿ ಗಣತಿಯನ್ನು ನಾವು ಸಂಪೂರ್ಣವಾಗಿ ಅವರು ಹದಿನೇಳನೇ ತಾರೀಕಿಗೆ ನಾಳೆ ಮಂಡನೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಮಂಡನೆ ಮಾಡಲಿ ಆದರೆ ಈಗಾಗಲೇ ಬಂದಿರತಕ್ಕಂಥ ಸಂಗತಿಗಳನ್ನು ನಾವು ನೋಡಿದ್ರೆ ಅನೇಕ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಮತ್ತು ಪ್ರಿಂಟ್ ಮೀಡಿಯಾದಲ್ಲಿ ಬಂದಿರತಕ್ಕಂಥ ಮಾಹಿತಿಗಳನ್ನು ಗಮನಿಸಿದರೆ ಇದೊಂದು ಷಡ್ಯಂತ್ರ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಜಾತಿ ಗಣತಿ ಆಗೈತೆ ಯಾವುದೋ ಒಂದು ಮತ್ತೆ ಅಫೀಸ್ಮೆಂಟ್ ಪಾಲಿಟಿಕ್ಸ್ ಅನ್ನುವಂಥದ್ದು ಏನು ಹೇಳ್ತಾ ಇದ್ವಿ ಅದು ಮತ್ತೆ ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ತೋರಿಸ್ಕೊಳೋ ಆಗ್ತಾ ಇದೆ ಹೀಗಾಗಿ ಇವತ್ತು ಪ್ರಮುಖ ವಿಶೇಷವಾಗಿ ವೀರಶೈವಲಿಂಗರದ್ದಾಗಲಿ ಅಥವಾ ವಕೀಲರಿಗಾಗಲಿ ಬ್ರಾಹ್ಮಣರಾಗಲಿ ಮರಾಠ ಆಗಲಿ ಇರ್ತಿರ್ತಕ್ಕಂಥ ಅನೇಕ ಕಮ್ಯುನಿಟಿಗಳು ಯಾರೂ ಕೂಡ ಈ ಜಾತಿ ಗಣತಿಯನ್ನು ಒಪ್ಪಕ್ಕೆ ರೆಡಿ ಇಲ್ಲ ಹೀಗಾಗಿ ಇದನ್ನು ಒಪ್ಪುವಂಥ ಪ್ರಶ್ನೆಯೂ ಇಲ್ಲ ಮತ್ತು ಜಾತಿ ಗಣತಿ ಮಾಡೋಕೆ ಫಸ್ಟ್ ಆಫ್ ಆಲು ಸರ್ಕಾರಕ್ಕೆ ಪರ್ಮಿಷನ್ ಇಲ್ಲ ರಾಜ್ಯ ಸರ್ಕಾರಕ್ಕೆ ಅದೇನೇ ಇದ್ರೂ ಜಾತಿ ಗಣತಿ ಅಂತಕ್ಕಂಥದ್ದನ್ನು ಕೇಂದ್ರ ಸರ್ಕಾರದಿಂದ ಆಗಬೇಕು ಹೀಗಾಗಿ ಸಿದ್ದರಾಮಯ್ಯನವರು ಮತ್ತೊಂದು ಹೊಸ ಹೊಸ ಮುಖವನ್ನು ಹುಡ್ಕೋಕೆ ಪ್ರಯತ್ನ ಮಾಡ್ತಾರೆ ಮತ್ತು ಈಗ ನೋಡಿರಿ ಇವತ್ತಾಗಲೇ ನನಗೆ ಬಂದಿರತಕ್ಕಂಥ ವರದಿ ಅಂದರೆ ಈಗ ಜಾತಿ ಒಂದು ಇಶ್ಯೂ ಆದ ತಕ್ಷಣ ಡೈವರ್ಷನ್ ಏನು ಅಂತ ಕೇಳಿದ್ರೆ ಇಡೀ ವಿರುದ್ಧ ರಾಜ್ಯಾದ್ಯಾದ್ಯಾದ್ಯಾದ್ಯಾದ್ಯಾದ್ಯಂತ ಹೋರಾಟ ಮಾಡ್ತಾರಂತ ಇಡೀಗೆ ಏನು ಸಂಬಂಧ ಐತಿ ಈಗ ಯಾಕೆ ಹೋರಾಟ ಮಾಡಬೇಕ ಅಂದರೆ ಜಾತಿ ಗಣತಿ ಅಂತ ಈಗ ಬಂತು ಮೈಮೆ ಬಂತು ಅಂತ